So hello guys, welcome to Keerthi Akilesh channel. So ಇವತ್ತಿನ ವಿಡಿಯೋ ಬಂದು I think ನೀವೆಲ್ಲ ತಮ್ಮನೇಲಿ ನೋಡಿದ್ದೀರಾ, ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ. ಸೊ ಈ ಸತಿ ಏನಂದರೆ ಹಬ್ಬದಲ್ಲಿ ನಮ್ಮ ಅತ್ತೆ ಮಾವ ಇಲ್ಲ. ಸೊ ನಮ್ಮ ಮಾವಾಗ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ನಮ್ಮ ದಾಜಿ ಮನೇಲಿ ರೆಸ್ಟ್ ಮಾಡೋಕ್ಕೆ ಹೋಗಿದ್ದಾರೆ. ಸೊ ಮನೇಲಿ ದೊಡ್ಡವರಿಲ್ಲ ಅಂದರೆ it will feel so bad. ನಂಗೆ ಗೊತ್ತಿಲ್ಲ ಹೇಗೆ ಮೇಂಟೈನ್ ಮಾಡ್ತೀನಿ ಅಂತಲೇ ಗೊತ್ತಿಲ್ಲ. Golu ಬೇರೆ ಇದ್ದಾನೆ, Golu ಜೊತೆ ಹಬ್ಬ ನಿಲ್ಲಿಸ್ಬಾರ್ದು, ನಿಲ್ಲಿಸ್ಬಾರ್ದು, ಹಾಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ, ದೇವರು ಎಷ್ಟು ಶಕ್ತಿ ಕೊಡ್ತಾನೋ ಅಷ್ಟು ಮ್ಯಾಕ್ಸಿಮಮ್ ಹಬ್ಬ ಚೆನ್ನಾಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೆನ್ನೆ ಎಲ್ಲ ಹೋಗಿ ಶಾಪಿಂಗ್ ಮಾಡ್ಕೊಂಬಂದ್ವಿ. ಏನೇನು ಶಾಪಿಂಗ್ ಅಂದರೆ ತರಕಾರಿ, ಹಣ್ಣು, ಹಂಪ್ಲೆಲ್ಲ ಶಾಪಿಂಗ್ ಮಾಡ್ಕೊಂಬಂದ್ವಿ. ಆ ವಿಡಿಯೋ ಗ್ಲಿಮ್ಸ್ ನೋಡಿ. ಸೊ Golu ಈಗ ಪ್ರೆಸೆಂಟ್ ಎಲ್ಲಿದ್ದಾನೆ ಅಂದರೆ, ಸೊ ಸ್ವಲ್ಪ ಹೊತ್ತಿಗೆ, I mean 1 or 2 ಅವರ್ಸ್ಗೆ like ಅಲ್ಲಿ ಪಕ್ಕದ ಮನೇಲಿ ಬಿಟ್ಟಿದ್ದೀನಿ. ಸೊ that ಆ ಟೈಮಲ್ಲಿ ಏನಾದರೂ ಕೆಲಸ ಮಾಡ್ಕೊಂಬಿಡೋಣ ಅಂತ. ಲೆಟ್ಸ್ ಚಲೋ, ನನ್ನ ಕೈಲಿ ಮಾಡೋಕ್ಕಾಗುತ್ತಾ ಇಲ್ವಾ ವರಮಹಾಲಕ್ಷ್ಮಿ ಹಬ್ಬನ ನೋಡೋಣ, ಏನೇನಾಗುತ್ತೆ ಏನೇನು ಬಿಡುತ್ತೆ ಅಂತ ನಾನು ತೋರಿಸ್ತೀನಿ.
ಹಬ್ಬಕ್ಕೆ ಶಾಪಿಂಗ್ ಜೋರಮ್ಮ?
ಹೌದ್ರಿ, ಏನ್ ರೇಟ್ ಅಂತೀರಾ, ತುಂಬಾ ರೇಟು. ಮಾವಿನಕಾಯಿ ಚೆನ್ನಾಗಿ ಸಿಕ್ತು, 50 ರೂಪಾಯಿ ಕೆಜಿ.
ಅದು ಮಾವಿನ ಹಣ್ಣು, ಮಾವಿನಕಾಯಿ ಅಲ್ಲ.
ಆಯ್ತು, ಮಾವಿನ ಹಣ್ಣುಗೆ 50 ರೂಪಾಯಿ ಕೆಜಿ. ಬನ್ನಿ ನೆಕ್ಸ್ಟ್ ಹೋಗೋಣ ಬೇಗ.
ನೋಡ ಬಾಬಾ.
ಸರಿ. ಓಕೆ.
ಓಕೆಮ್ಮ.
ಲಡ್ಡು 200 ರೂಪಾಯಿ ಆಯ್ತಾ? ನಡೀರಿ ಹೋಗೋಣ.
ಅಂದ್ರೆ ಚೆನ್ನಾಗಿ ಬಾರ್ಗೇನ್ ಮಾಡಿ ಎಲ್ಲ ತಗೊಂಬಂದಿದ್ಯಾ ಅನ್ನೋ.
ಬಾರ್ಗೇನ್ ಎಷ್ಟು ಮಾಡಿದ್ರು ಅಷ್ಟೇ ಕಾಸ್ಟ್ಲಿ ಲಡ್ಡು. ನಡೀರಿ ಹೋಗೋಣ, ಬಿಸಿಲು. Really too good. Guys, ಇಲ್ಲೊಂದು ದೋಸೆ ತಿಂತಾ ಇದೀವಿ. ಯಮ್, ನಮ್ಮ ಮನೆಯಿಂದನೇ. ಸೊ ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಬಂದ್ವಿ. It is too good, can't explain. ಅಲ್ಲ ನೋಡಿ,
ಎಸ್, ಸೊ ಯಾರಾದರೂ ಮಲ್ಲೇಶ್ವರಂ ಸೈಡ್ ಬಂದಾಗ ಅಥವಾ ಶ್ರೀರಾಮ್ಪುರಂ ಸೈಡ್ ಬಂದಾಗ ಆಂಜನೇಯ ಸ್ವಾಮಿ ಟೆಂಪಲಿಂದ ಒಂದು ಸ್ವಲ್ಪ ಈ ಕಡೆಗೆ ಬಂದರೆ ಮೈಸೂರು ತಿಂಡೀಸ್ ಅಂತ ಇದೆ. ಸೊ ಇಲ್ಲಿ ಬಂದು ಓಪನ್ ಮಸಾಲೆ ದೋಸೆ ಟ್ರೈ ಮಾಡಿ, ಸೂಪರ್ ಆಗಿದೆ.
Really guys, too yum, too yum, must visit. ನಮ್ಮದು first time visit, too good.
Open dosa was the best.
Open dosa was
Too good. Keep going, okay? Yes, we do. Yeah, we want to show taking video.
ನಂಗೆ ಕ್ಲಿಯರಾಗಿ ಐಡಿಯಾ ಇಲ್ಲ ಏನೇನು ಹೇಗೆ ಡೆಕೋರೇಷನ್ ಮಾಡೋದಂತ. ಸೊ ಪ್ರೆಸೆಂಟ್ಲಿ ಏನು ಹೂವು ಇದೆಯೋ ಅದನ್ನು ಚೆಕ್ ಮಾಡ್ತೀನಿ ಗೈಸ್, ಹೇಗೆ ಹೇಗೆ ಮಾಡ್ಬೋದು ಅಂತ. ಸೊ ಸ್ವಲ್ಪ ಡೆಕೋರೇಷನ್ ಹೂವು ಇದೆ. We'll see how it goes.
Guys, decoration ಯಾವ ಥರ ಮಾಡಬೇಕಂತ ನಂಗೆ ಒಂಚೂರು ಐಡಿಯಾ ಇರಲಿಲ್ಲ. ಸೊ ಜಸ್ಟ್ ಸ್ಟಾರ್ಟ್ ಮಾಡಿದೆ. ಸೊ ಪ್ಲೇನ್ ಸೀರೆ ಎಲ್ಲ ಹುಡುಕಿದೆ. ಇದೊಂದು ಪ್ಲೇನ್ ಸೀರೆ ಚೆನ್ನಾಗಿತ್ತು. ಸೊ ಇದು ಪೇಟ ಬಟ್ಟೆ. ಸೊ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ಸೊ ಟ್ರೈ ಮಾಡ್ತಾಯಿದ್ದೀನಿ, ಸ್ವಲ್ಪ ಏನಾದರೂ ಚೆನ್ನಾಗಿ ಡಿಸೈನ್ ಮಾಡ್ಬೋದಾ ಅಂತ. ಸೊ ಇದು ಯಾಕೋ ಈವನ್ನಾಗೆ ನನಗೆ ಕಾಣಿಸ್ತಾ ಇರಲಿಲ್ಲ. ಸೊ ಅದಕ್ಕೆ ಹೋಗಿ ಬೇರೆ ಸೀರೆ ತೊಗೊಂಡು ಬಂದು. ಸೊ ಈ ಸೀರೆ ಪ್ಲೇನ್ ಆಗಿತ್ತು, ಈವನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈ ಸೀರೆ ಹಾಕಿ ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ಸೊ ಲಾಸ್ಟ್ ಇಯರ್ ಇಲ್ಲ, ಅದ್ರ ಲಾಸ್ಟ್ ಇಯರ್ ಈ ಥರ ಪ್ಲಾಸ್ಟಿಕ್ ಹೂವು ತೊಗೊಂಡು ಬಂದುಬಿಟ್ಟಿದ್ದೆ. ಸೊ ಟೂ ಕಲರ್ ಕಾಂಬಿನೇಷನಲ್ಲಿ. ಸೊ ಈ ಥರ ನೀವು ಪ್ಲಾಸ್ಟಿಕ್ ಹೂವು ತೊಗೊಂಬಂದ್ಬಿಟ್ರೆ ಲೈಕ್ ವೆರೈಟೀಸ್ ಆಫ್ ಡಿಸೈನ್ ಮಾಡ್ಬೋದು, ಲೈಕ್ ಯೂನಿಕಾಗಿ ಬೇರೆ ಬೇರೆ ಥರ. ಸೊ ಹಾಗೆ ಏನಂದರೆ ನೋಡಿ ಗೈಸ್, ನಾನು ಲೈಕ್ ಈ ಮಾವಿನೆಲೆ, ಬಾಳೆಕಂಬ ಎಲ್ಲ ಎಲ್ಲಿಂದ ಬಂದಿದ್ದಂದರೆ ಊರಿಂದ ಬಂದಿದ್ದು. ಸೊ ನಮ್ಮ ಪಪ್ಪ ಒನ್ ಡೇ ಮುಂಚೆ ಬಂದಿದ್ದರು. ಸೊ ಒನ್ ಡೇ ಮುಂಚೆ ಯಾಕೆ ಬಂದಿದ್ರಂತೆ, Golu ಆಫೀಸ್ಗೆ, Golu ಅಂತೀನಿ, ಲಡ್ಡು ಆಫೀಸ್ಗೆ ಹೋಗಿದ್ರು. ಸೊ ನನಗೆ ಅವರು ಈವ್ನಿಂಗ್ ಶಿಫ್ಟಲ್ಲಿರೋದು. ಸೊ ನನಗೆ ನೈಟಲ್ಲಿ ಒಬ್ಬಳೇ ಇರೋಕ್ಕೆ ಭಯ ಅಂತ ಸೊ ನಮ್ಮ ಪಪ್ಪ ಬಂದಿದ್ದರು. ಹಾಗೆ ಹಬ್ಬ ಟೈಮ್ ಅಲ್ವಾ, ಸೊ ಅದಕ್ಕೆ ಬಾಳೆಕಂಬ ಮತ್ತು ಮಾವಿನ ಸೊಪ್ಪು ತೊಗೊಂಬಂದಿದ್ರು. ಸೊ ಫೈನಲಾಗಿ ನೋಡಿ ಗೈಸ್, ಈ ಥರ ಬ್ಯಾಕ್ಗ್ರೌಂಡ್ ಡೆಕೋರ್ ಬಂದಿದೆ. ಸೊ ಇಲ್ಲೇನಂದರೆ ಅಲ್ಲಿ ದೊಡ್ಡ ದೊಡ್ಡ ಎಲೆ ಕಾಣಿಸ್ತಾ ಇದೆಯಲ್ಲ, ಅದು ವಿಳೆದೆಲೆ ಅಲ್ಲ, ಮಾವಿನ ಸೊಪ್ಪು ಎಲೆ ಅಲ್ಲ. ಇಲ್ಲೇ ನಮ್ಮ ರೋಡ್ ಎಂಡಲ್ಲಿ ಒಂದು ಮರ ಇದೆ, ಅಲ್ಲಿಂದ ಕಿತ್ಕೊಂಬಂದೆ. ಸೊ ಮಾವಿನ ಸೊಪ್ಪು ಎಲೆ ಅಂದರೆ ಏನಂದರೆ ಸ್ವಲ್ಪ ಸಣ್ಣ ಬರ್ತಾಯಿತ್ತು, ಅಷ್ಟೊಂದು ಲುಕ್ ಕಾಣಿಸ್ತಾ ಇರಲಿಲ್ಲ. ಸೊ ವಿಳೆದೆಲೆ ಅಂತ ಕಟ್ ಮಾಡಿ ಇಡೋಣ ಅಂದರೆ ಸೊ ನಾಳೆಗೆ ಸಾಕಾಗುತ್ತೋ ಇಲ್ವೋ ಅಂತ ಯೋಚನೆ ಮಾಡಿ ಅಲ್ಲೇ ರೋಡ್ ಎಂಡಲ್ಲಿ ಹೋಗಿ ಜಂಪ್ ಮಾಡಿ ಕಿತ್ಕೊಂಬಂದು ಸರ್ಕಸ್ ಮಾಡಿ ಮಾಡಿದ್ದೀನಿ. ಸೊ Golu ಬಂದಿದ್ದಾನೆ. Golu, my cute little bee. Peekaboo.
Golu ನನಗೆ ಬಿಡ್ತಾನೆ ಇರಲಿಲ್ಲ guys. I don't know how did I manage, God knows. God gave me strength ಅನ್ಬೋದು. ಸಿ ಹೇಗಿದೆ ಡೆಕೋರೇಷನ್. ನನಗೆ ಜಾಸ್ತಿ ತುಂಬ colour colour pink, green, orange, blue ಅದೆಲ್ಲ ಮಿಕ್ಸ್ ಮಾಡೋಕ್ಕಾಗಲ್ಲ ಅಲ್ಲ, ಇಷ್ಟ ಇಲ್ಲ. ಸೊ ಒಂದೇ ಕಲರ್ ಫ್ಯಾಮಿಲಿನಲ್ಲಿ ಎಲ್ಲ ಅರೇಂಜ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನನಗನ್ಸ್ತದೆ ತುಂಬ ಯೂನಿಕಾಗಿ ಕಾಣಿಸ್ತದೆ ಅಂತ. ಸೊ ನಾನು ಅಂದ್ಕೊಂಡೆ ಲಕ್ಷ್ಮಿ ಮುಂದೆ ತಿಂಡಿ ಎಲ್ಲ ಇಡೋಕ್ಕಾಗಲ್ಲ, ಜಸ್ಟ್ ಫ್ರೂಟ್ಸ್ ಇಟ್ಟು ಪೂಜೆ ಮಾಡೋಣ ಅಂತ. ಬಟ್ ಅಮ್ಮ ಗೊತ್ತಿಲ್ಲ, with too much of love she has done Shankar poli, ಕರ್ಜಿಕಾಯಿ ಮತ್ತು ಇನ್ನೊಂದೇನೋ ಡಿಶ್ ಮಾಡಿ ಕಳಿಸಿದ್ರು. It was really good. She was like, ನಾನು ಹಬ್ಬದ ದಿನವೇ ಬೆಳಿಗ್ಗೆನೇ ಲೈಕ್ ಅಡುಗೆ ಮಾಡಿ ಕಳಿಸ್ತೀನಿ ಅಂತ. I was like, no, no, no. Hi guys, very good morning. So ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಖುಷಿಯಾಗಿ, ಕ್ಷೇಮವಾಗಿ, ಸಮೃದ್ಧಿ ಆಗಲಿ ಎಲ್ಲರಿಗೂ. ಸೊ ನಿನ್ನೆ ರಾತ್ರಿ ಆಲ್ಮೋಸ್ಟ್ ತುಂಬ ಲೇಟ್ ಆಗೋಯ್ತು ಮಲಗೋದು. ಆಲ್ಮೋಸ್ಟ್ ನೀವು 4 ಓ ಕ್ಲಾಕ್ ಅನ್ಬೋದು, ಆತ ಅಷ್ಟು ಲೇಟ್ ಆಗೋಯ್ತು ಮಲಗೋದು. What are you seeing me? Golu ನಂಗೆ ನೋಡಿ, ಗೋಲು ಹೇಗೆ ರೆಡಿ ಆಗಿದ್ದಾನೆ. Cutie pie. He is my one more, what to say, son, neighbor son, all the thing, and he show hi. So ಚಲೋ, ಏನೇನೇನಿದೆ ಹಬ್ಬದ್ದು ಕೆಲಸ ಮಾಡೋಣ. ಸೊ ನನಗೆ ರಂಗೋಲಿ ಹಾಕಕ್ಕೆ ಬರಲ್ಲ. ಲಾಸ್ಟ್ ಟೈಮ್ ಎಕ್ಸಿಬಿಷನ್ಗೆ ಹೋದಾಗ ಇದು ತೊಗೊಂಬಂದಿದ್ದೆ ನೋಡಿ, easy to put rangoli. So ನನಗೀಗ ಅದು ತುಂಬ ಯೂಸ್ಫುಲ್ ಆಯಿತು. ಸೊ ಮಕ್ಳಿಗೆ ಟಿವಿ ಹಾಕಿ ಕೂರಿಸ್ಬಿಟ್ಟಿದ್ದೆ. So I was guilty, like ಗೋಲುಗೆ screen time ಕೊಡ್ತೀನಿ ಅಂತ. But it's fine, once in a while it needs.
Peekaboo. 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 Peekaboo.
Guys, okay, ಎಲ್ಲ ಪೂಜೆ ಎಲ್ಲ ತುಂಬ ಚೆನ್ನಾಗಾಯ್ತು. ಸೊ ನಾವು ಫಸ್ಟೇ ರಾವ್ಗಾಲ ಒಳಗಡೆ ಮಾಡ್ಬೇಕು ಅನ್ಕೊಂಡ್ವಿ. ಸೊ ಬೇಗ ನಾನು ಮಲ್ಕೊಂಡಿದ್ದು 4:30, ಎದ್ದಿದ್ದು 7:30. ಎಲ್ಲ ಆರಾಮ್ಸೆ ಚೆನ್ನಾಗಾಯ್ತು ಪೂಜೆ, ರಾವ್ಗಾಲ ಒಳಗಡೆನೇ ಆಯಿತು. ಸೊ ಗೋಲುನು ಆರಾಮ್ಸೆ ಇದ್ದ. ಸೊ ಗೋಲುಗೆ ನನ್ನ ಇನ್ನೂ ಎರಡು ಮಕ್ಕಳು ತುಂಬ ಚೆನ್ನಾಗಿ ನೋಡ್ಕೊಂಡ್ರು. So same same same.
ರಿಷಿ ನೋಡಿ ನೋಡ್ಕೊಂತ ಇದ್ದಾನೆ. ಸೊ ಬ್ರೇಕ್ಫಾಸ್ಟ್ಗೆ ಏನು ಮಾಡಿದ್ವಿ ಅಂದರೆ ಹೋಟ್ಲಿಂದ ತರಿಸ್ಬಿಟ್ವಿ.
Idli, idli, sambar, chutney, chutney.
dosa, idli, sambar, chutney chutney. Okay, like ಇದರಿಂದ ತಂದ್ಬಿಟ್ವಿ. ಲಡ್ಡು, ಈಗ ಅಡುಗೆಗೆ ಏನೇನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಬೀನ್ಸ್ ಪಲ್ಯ, ಓಕೆ, ಕಾಬೂಲ್ ಕಡಲೆ, ಓಕೆ, ಬೀನ್ಸ್ ಪಲ್ಯ, ಕಾಬೂಲ್ ಕಡಲೆ, ಆಮೇಲೆ ಚಿತ್ರಾನ್ನ.
ಫಸ್ಟು ಕೈ ತೊಳ್ಕೊಂಡು ಮಾತಾಡಿದ್ರೆ ಇನ್ನೂ ಒಳ್ಳೇದು.
ನೀವು ಹೇಳಿದ್ರಲ್ಲ ಚಿತ್ರಾನ್ನ ಬೇಕೇ ಬೇಕು ಅಂತೆ. ಚಿತ್ರಾನ್ನ, ಏನು ಬೀನ್ಸ್ ಪಲ್ಯ, ಅನ್ನ, ಸಾಂಬಾರ್ ಅಷ್ಟೇ. ವಡೆ ಎಲ್ಲ ಇಲ್ಲ ಲಡ್ಡು. ಬ್ಯಾಟ್ ಇರುತ್ತಲ್ಲ, ಅದನ್ನ ಫ್ರೈ ಮಾಡಿಬಿಡ್ತೀನಿ, ಓಕೆನಾ? Then laddu please ಹೋಗಿ ಒಬ್ಬಟ್ಟು ತೊಗೊಂಬನ್ನಿ ಲಡ್ಡು.
ಶೋರ್.
ಓಕೆ, ಯಾವ ಒಬ್ಬಟ್ಟು? ಕಾಯಿ ಒಬ್ಬಟ್ಟು.
ಯಾವ ಒಬ್ಬಟ್ಟು?
ಓಕೆ ಲಡ್ಡು, ಯಾವ್ದು ಇಷ್ಟ ಅಲ್ಲ?
ನಿನ್ಗೆ ಯಾವ್ದು ಇಷ್ಟ?
ನನಗೆ ಬೇಳೆ ಒಬ್ಬಟ್ಟು ಇಷ್ಟ. ಬಟ್ ನೆನ್ನೆ ಇವರಮ್ಮ ಬೇಳೆ ಒಬ್ಬಟ್ಟು ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಇವಾಗ ಏನು ಮಾಡ್ತೀರಾ ಗೊತ್ತಾ? ಬೇಳೆ ಒಬ್ಬಟ್ಟ ನಿಮ್ಮ ಮನೇಲಿ? ಓಕೆ, ಹಂಗಂದ್ರೆ ಅವಳು ಕೊಟ್ಟೆ ಕೊಡ್ತಾರೆ ಬೇಳೆ ಒಬ್ಬಟ್ಟು. ನೀವು ಕಾಯಿ ಒಬ್ಬಟ್ಟು ತಂದ್ಬಿಡಿ. ಆ
ಓಕೆ, ಶೋರ್. ಈ ಥರ ಪ್ಲಾನಾ?
what? ಹ್ಞೂ, it's fine ಅಲ್ಲ?
okay ಓಕೆ.
ಹ್ಞೂ, ಓಕೆ.
ಅವ್ರು ಕೊಡಲಿಲ್ಲ ಅಂದರೆ?
ಕಾಯಿ ಕೊಡಲಿಲ್ಲ ಅನ್ನಂಗೆ ನಂಗೆ ಗೊತ್ತಿಲ್ಲ ಗೈಸ್, ಕೊಡ್ತಾರೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. Good point.
okay.
Let's see, let's see. ನಿಮ್ಗೇನಾದರೂ ಹೇಳ್ತೀನಿ ಇದೇ ವಿಡಿಯೋನಲ್ಲಿ ಅವಳು ಕೊಟ್ಟರೆ. ಕೊಟ್ಟಿಲ್ಲ ಅಂದರೆ ನೀವು ನೆಕ್ಸ್ಟ್ ವಿಡಿಯೋನಲ್ಲಿ ಕೇಳಿ ಕೊಟ್ಲಾ ಇಲ್ವಾ ಅಂತ ಹೇಳ್ತೀನಿ.
ಅಯ್ಯೋ.
Golu ಮಗನೇ, see your fish, see your fish.
Hi.
Hi. ಈಗ ಇವ್ರು ಬರೀ ಹಾಯ್ ಮಾಡೋದ್ರಲ್ಲೇ ಇದೆ. ಗೈಸ್, ನಿಮಗೆ ಡೆಕೋರೇಷನ್ ಇಷ್ಟ ಆಯಿತಾ? ಸೊ ನಿಮಗೇನಾದರೂ ಡೆಕೋರೇಷನ್ ಇಷ್ಟ ಆದರೆ ಪ್ಲೀಸ್ ಹೇಳಿ. ನೆಕ್ಸ್ಟ್ ಇಯರು ಸ್ವಲ್ಪ ಬೇಗನೆ ಎಲ್ಲ ಡೆಕೋರೇಟ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ.
Golu.
Guys, ಒಬ್ಬಟ್ಟು ತಂದರು. ಸೊ ಪಪ್ಪ ಮಮ್ಮಿ ಎಲ್ಲ ಬಂದಿದ್ದಾರೆ. I need to see can I do something ಅಂತ. By the time see I got apron. So ಸೀರೆನೂ ಗಲೀಜಾಗಲ್ಲ, ಪ್ಲಸ್ ಕೆಲಸನೂ ಬೇಗ ಬೇಗ ಮಾಡ್ಬೋದು. ಕಾನ್ಷಿಯಸ್ ಆಗಿರಲ್ಲ ಸೀರೆ ಹಾಕೊಂಡಿದ್ದೀನಿ ಅಂತ. ಅದಕ್ಕಿಂತ ಮೇನ್ ಗೋಲುಗೆ ಊಟ ತಿನ್ನಿಸ್ತೀವಲ್ಲ, ಆವಾಗ ಈಸಿ ಆಗುತ್ತೆ. ಗೈಸ್ ಕಮ್, ಗೈಸ್ ನೋಡಿ ಎಷ್ಟು ನಂಗೆ. Rishi, Shobhit, can you stop slow? Golu. So guys ನೋಡಿ, ಸೊ ಹಬ್ಬದ ಟೈಮಲ್ಲಿ ಈಸಿ ಆಗುತ್ತೆ ಅಂತ ಫಸ್ಟೇ ನೆನ್ನೆ ರಾತ್ರಿ ಈರುಳ್ಳಿ ಪ್ಲಸ್ ಸ್ವಲ್ಪ ಬೀನ್ಸ್ ಕಟ್ ಮಾಡಿಕೊಂಡೆ. ಇನ್ನೆಲ್ಲ ಮ್ಯಾನೇಜಬಲ್ ಅಲ್ವಾ, ಪಟ ಪಟ ಮಾಡಿಬಿಡ್ಬೋದು ಅಂತ. ಸೊ let's see ಏನು ಮಾಡೋಣ ಅಂತ. No need, you keep it there only. Okay, fine.
I will give you one more task. You should give to Akshay Mama.
He's doing pee pee.
So ಹಾಗೆ ಊಟ ತಿನ್ನೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಸೊ Golu ನೋಡಿ ಆ ಕಾರ್ನರಲ್ಲಿ ಮಲ್ಕೊಂಡಿದ್ದಾನೆ. ಅವನು ಎದ್ದೋಳಷ್ಟರಲ್ಲಿ ಆಗ್ತಾನೆ ಮಲ್ಕೊಂಡಿದ್ದ. ಸರಿ, ಎದ್ದೋಳಷ್ಟರಲ್ಲಿ ತಿನ್ನೋಣ ಅಂದಿದ ತಕ್ಷಣ ಸರ್ಪ್ರೈಸ್.
Love you ಮಗನೇ, ಲವ್ you ಶೋನಮ್ಮ. Hi guys, okay, almost ಸಂಜೆ ಆಗಿದೆ. ಎಲ್ಲ ಅರ್ಶಿನ ಕುಂಕುಮ ಕರ್ದು ನಾನು ಹೋಗಿ ಅರ್ಶಿನ ಕುಂಕುಮ ಇಟ್ಕೊಂಬಂದೆ. ಸೊ ಅದ್ರ ಮಧ್ಯ ಕ್ಲಿಪ್ಸ್ ತೊಗೊಳಕ್ಕಾಗಿಲ್ಲ, I am sorry. So ನೋಡಿ, ನಮ್ಮ ಲಕ್ಷ್ಮಿ ಎಷ್ಟು ಕ್ಯೂಟಾಗಿದ್ದಾರೆ. ಓಕೆ, ನಿಮಗೆಲ್ಲ ಈವ್ನಿಂಗ್ ಲಕ್ಷ್ಮಿ ಹಬ್ಬ ಈವ್ನಿಂಗ್ ಬಂದಮೇಲೆ ಇನ್ನೂ ಕಳೆ ಆಗೋಗುತ್ತೆ. ಸೊ ಎಲ್ಲರೂ ಹೆಣ್ಮಕ್ಳು ರೋಡ್ ತುಂಬ ಚೆನ್ನಾಗಿ ಚೆನ್ನಾಗಿ ರೆಡಿಯಾಗಿ ಓಡಾಡಿಕೊಂಡು ಎಲ್ಲರ ಮನೆ ಅರ್ಶಿನ ಕುಂಕುಮ ಹೋಗಿ, it is really memory good, like good memories, okay. So ನಾನು ಫಸ್ಟು ಚಿಕ್ಕವಳಿದ್ದಾಗ ನನ್ನಮ್ಮ ಫುಲ್ ನನಗೆ ರೆಡಿ ಮಾಡಿ ಫುಲ್ ಜಡೆ ಬಿಲ್ಲೆ ಅಂತೆ, ಫುಲ್ ಇದೇ ಥರ ದೊಡ್ಡ ಮೂಗ್ಬಟ್ಟು, ಬೈತಲೆ ಬೊಟ್ಟು ಎಲ್ಲ ಹಾಕ್ತಾಯಿದ್ರು. So it is a very good memory. Maybe ನಮ್ಮ ಮಮ್ಮಿಯಿಂದಾನೇ ನನಗೂ ಅಷ್ಟೇ ಜೋಶಿದೆ, ಎಲ್ಲರಿಗೂ ಕರಿಬೇಕು, ಎಲ್ಲರಿಗೂ ಮಾಡಬೇಕು, ಇದೇ ಥರ ಡೆಕೋರೇಷನ್ ಮಾಡಬೇಕು ಅಂತ. ಸೊ ಆ್ಯಂಡ್ ಗೋಲುಗೆ ಫಸ್ಟ್ ಹಬ್ಬ, ಅದಕ್ಕೆ. ಒಂದು ನಿಮಿಷ, ಒಂದು ನಿಮಿಷ, ಕರಿತಾ ಇದ್ದಾರೆ. ಆಕ. Varamahalakshmi, thank you for taking photos.
ನಾನು 10 to 15 members ಅಲ್ಲೇ ಗೊತ್ತಿರೋರಿಗೆಲ್ಲ ಕರೆದಿದ್ದೆ. ಸೊ ಎಲ್ಲರೂ ಬಂದಿದ್ದರು. It was feeling so good. ನಾನು ಹಾಗೆ ಹೋಗಿದ್ದೆ. So it was memorable Lakshmi ಹಬ್ಬ ಅನ್ಬೋದು.
ಮಂತ್ರ ಹೇಳ್ತಾರೆ ನೋಡಿ ಗೈಸ್, ಗಂಟೆ ಹೊಡ್ಕೊಂಡು. ಸ್ವಾಮಿ ಸ್ವಾಮಿ ಕಾಪಾಡಪ್ಪ ಸ್ವಾಮಿ ಸ್ವಾಮಿ. ನಾ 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 ನಾ. Do it, Golu. Do it, do it. See, he's trying like this. ಚಿನ್ನಿ ಮಗನೇ, ಶೋನ ಬಂಗಾರ.
ಸೊ ಆಲ್ಮೋಸ್ಟ್ ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಕರೆದಿದ್ದು ಬಂದಿದ್ರಲ್ಲ, ನಂಗೆ ತುಂಬ ಖುಷಿ ಆಗ್ತಾಯಿತ್ತು. ಸೊ ಎಲ್ಲ ಆಗಿ ಆಲ್ಮೋಸ್ಟ್ 9:30 ಆಗಿತ್ತು. ಸೊ 9:30ನಲ್ಲಿ ಇನ್ನೊಬ್ಬರೇ ಒಬ್ಬರು ಬರಬೇಕಾಗಿತ್ತು. ಸೊ ಅವ್ರಿಗೆ ವೇಟ್ ಮಾಡ್ತಾಯಿದ್ದೀನಿ. ಅವ್ರು ಬಂದಿದ ತಕ್ಷಣ ಬೇರೆ ಡ್ರೆಸ್ ಹಾಕ್ಕೋಬೇಕಂತ. ಮೇ ಬಿ ಲೈಫಲ್ಲಿ ಫಸ್ಟ್ ಟೈಮ್ ಅನಿಸುತ್ತೆ ಮಾರ್ನಿಂಗ್ ಟು ಈವ್ನಿಂಗ್ ಸ್ಯಾರಿನಲ್ಲಿದ್ದೆ. So it was good memories ಅಂತಲೇ ಹೇಳ್ಬೋದು. ಸೊ ಮಕ್ಕಳು ಬಂದಿದ್ದರು, ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಸೊ ಅವರು ತುಂಬ ಚೆನ್ನಾಗಿ ರೆಡಿಯಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ನೋಡಿ.
ಸೊ ಲಡ್ಡುಗೆ they are telling uncle, ನನಗೆ ಅಕ್ಕ ಅಂತ ಕರೀತಾ ಇದ್ದಾರೆ. Obviously I look too young, so they are calling me ಅಕ್ಕ, and for Laddu they are calling uncle. Laddu.
ಅವ್ರ ಮಾಮ ಅನ್ನೋದು ನೀನೇ.
ಆ ಗರ್ಲ್ಸ್, ನೀವೇ ಹೇಳಿ, ಅವ್ರಿಗೆ ಮಾಮ ಅಂತೀರಾ ಅಂಕಲ?
ಅವ್ರ ಮಾಮ ಅಂತ ಕರಿ.
Golu, Golu, leave ಕಂದ, ಲೀವ್ ಶೋನ. ಏ ನೋಡಿ ಬಾಯ್, ಚಿ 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 ಚಿ.
ಬಿಡು.
ಬನ್ನಿ ಅಮ್ಮ. ಗೈಸ್, ನಾನು ಹೇಳಿದ್ನಲ್ಲ, ಯಾವ ಒಬ್ಬಟ್ಟು, ಏನು ಬೇಳೆ ಒಬ್ಬಟ್ಟ, ಅಕ್ಕಿ ಅಕ್ಕಿ ಏನು ಚಿ ಅಕ್ಕಿ ಅಂತ ಕಾಯಿ ಒಬ್ಬಟ್ಟ ಅಂತ. ಇವಳೆ ಬೇಳೆ ಒಬ್ಬಟ್ಟು ಕೊಡೋಳು ಗೈಸ್, ಇನ್ನ ಕೊಟ್ಟಿಲ್ಲ, ಈಗವರೆಗೂ ಕಾಯ್ತಾ ಇದ್ದೀನಿ. ಟೈಮ್ ನೋಡಿ, 9:30.
ಸೊ ಎಲ್ಲ ಗಂಡು ಮಕ್ಳಿಗೆ ಏನು ಹೇಳ್ಬೇಕಂದ್ರೆ, ಸೊ ಗಂಡು ಮಕ್ಕಳೇ ಪ್ಲೀಸ್ do ನಿಮ್ಮ ಅಮ್ಮಂದಿರಿಗೆ, ಹೆಂಡ್ತಿಗೆ, ಇಲ್ಲ ಅಕ್ಕ ತಂಗಿದಿರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ಯಾರಿಗಾದ್ರೂ please do respect and make them special.
Lakshmi ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆ ಮೇಲೆ ಹೆಜ್ಜೆಯನ್ನಿಟ್ಟುತ್ತ ಹೆಜ್ಜೆಯ ಕಾಲ್ಗಳ ಧ್ವನಿಯ ಮಾಡುತ್ತ
ಸಜ್ಜನ ಸಾಮರ ಪೂಜೆಯ ಮೇಳನೆ
ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ప్రస్తుతం బాబు బ్యాచిలర్ కాబట్టి రౌండ్ the clock ఆ పనులు ఉంటాయి. రేపు వెళ్ళిన తర్వాత.
ಗೈಸ್, ಓಕೆ, ಹೀಗೆ ನಾವು ಸೆಲೆಬ್ರೇಟ್ ಮಾಡಿದ್ವಿ ಗೋಲುದು first Varma. Golu, can you stop it? I need to talk. I don't have mic also. Golu. Guys, ಈಗಿತ್ತು ನಾವು ವರಮಹಾಲಕ್ಷ್ಮಿ ಗೋಲುದು ಫಸ್ಟ್ what is ಹಬ್ಬನೇ ಅಂತ ಹೇಳ್ಬೋದು, ಅಮ್ಮ ಮನೆ ಅತ್ತೆ ಮನೆಗೆ ಬಂದ್ಮೇಲೆ. So I really wanted him to like cherish in a ಫ್ಯೂಚರ್ಗೆ ಹೋದ್ಮೇಲೆ, ಲೈಕ್ ನನ್ನ ಅಮ್ಮ ನನ್ನ ಫಸ್ಟ್ ಹಬ್ಬನ ಹೇಗ್ ಮಾಡಿದಾಳೆ ಅಂತ ಚೆರಿಶ್ ಮಾಡ್ಲಿ ಅಂತ I am recording this video. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ. ಲಕ್ಷ್ಮಿ ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಒಳ್ಳೆ ಆಯುಷು, ಆರೋಗ್ಯ ಪ್ಲಸ್ ಹಣ ಕೊಡ್ಲಿ ಅಂತ ಆಶೀರ್ವಾದ ಮಾಡ್ಲಿ ದೇವ್ರಿಗೆ, ದೇವ್ರು ನಮ್ಗೆಲ್ಲ. So this was the Lakshmi ಹಬ್ಬಾಸ್ vlog ಅಂತ ಹೇಳ್ಬೋದು. Future I will try to keep still more entertaining for you people. Please do like, share, subscribe. Bye bye guys. Lakshmi.
ಅಮ್ಮ.